ಹಾಯ್ ಗೆಳೆಯರೇ, ನನ್ನ ಹೆಸರು ಪಾರು. ಇಪ್ಪತ್ತೊಂದು ವರ್ಷದ ಅಚ್ಚಬಿಳುಪು ಬಣ್ಣ ಹೊಂದಿರುವ ನನ್ನ ನೋಡಿದರೆ ಮತ್ತೆ ಮತ್ತೆ ನೋಡುವಂತೆ ಇದ್ದೇನೆ. ಆ ದೇವರು ನನಗೆ ನೀಡಿದ್ದ ಅಂದಚಂದ ಹಾಗಿದ್ದರಿಂದ ನನ್ನ ಯಾರು ನೋಡಿದವರು ಯಾರು ಕೂಡ ಹಾಗೆ ನೋಡುತ್ತಿರಲಿಲ್ಲ. ಏನಾದರೂ ಸಿಕ್ಕರೆ ತಿನ್ನುವಂತೆ ಎಂದು ನೋಡುತ್ತಿದ್ದರು. ಇಷ್ಟು ಅಲ್ಲದೆ ನನ್ನ ಸ್ನೇಹಿತೆಯರೇ ನನಗೆ ಶತ್ರುಗಳು ಎನ್ನುವಂತೆ ಮಾತನಾಡುತ್ತಾ ಕೂತಾಗಲೆಲ್ಲ ನಾನೇನಾದರೂ ಗಂಡು ಆಗಿದ್ದರೆ ಎಂದೆಲ್ಲ ಬೇರೆ ಬೇರೆ ಮಾತುಗಳನ್ನು ಆಡುತ್ತಿದ್ದರು. ಅದನ್ನ ಹೇಳಿ ನನಗೆ ಅವರಿಗೆ ಏನು ಹೇಳಬೇಕು ಅಥವಾ ನಿಜವಾಗಿ ಅಷ್ಟೊಂದು ಅಂದಚಂದ ಇದೆಯಾ ಎಂದುಕೊಳ್ಳುತ್ತಿದ್ದೆ. ಇನ್ನೂ ಇಷ್ಟೆಲ್ಲ ಇದ್ದರೂ ಸಹಿತ ನನ್ನ ವಯಸ್ಸಿಗೆ ತಕ್ಕಂತೆ ಎಲ್ಲರಿಗೂ ಇದ್ದಂತಹ ಹೊಸ ಹೊಸ ಕನಸುಗಳು, ಭಾವನೆಗಳು ಕೂಡ ಇದ್ದವು. ಆದರೆ ನಮ್ಮದು ಸಂಪ್ರದಾಯಬದ್ಧ ಕುಟುಂಬವಾಗಿದ್ದರಿಂದ ಮನೆಯಲ್ಲಿ ಸಾಕಷ್ಟು ನಿಯಮಗಳು ಇದ್ದವು. ನನಗೆ ಹೇಗೆ ಬೇಕೋ ಹಾಗೆ ವರ್ತನೆ ಜೀವನ ಬೇಕಾಬಿಟ್ಟಿಸುತ್ತೂ ಇರಲಿಲ್ಲ. ಹಾಗಂತ ಅಷ್ಟೊಂದು ಕಟ್ಟುನಿಟ್ಟಾಗಿ ಕೂಡ ನೀತಿ ನಿಯಮ ಕೂಡ ಇರಲಿಲ್ಲ. ಆದರೆ ನನ್ನ ಹಣೆಬರಹಕ್ಕೆ ಯಾವನೂ ಕೂಡ ನನ್ನ ಒಪ್ಪಲಿಲ್ಲ. ದೇವರೇ, ಯಾವ ಜನ್ಮದ ಪಾಪ ಮಾಡಿದೆ ಅಂತ ಇಷ್ಟೆಲ್ಲ ಅಂದಚಂದ ಕೊಟ್ಟು ನನ್ನ ಪ್ರಾಣ ತೆಗೆಯುತ್ತಿದ್ದೀಯಾ ಎಂದು ಕೆಲವೊಮ್ಮೆ ನನ್ನ ಮೇಲೆ ನನಗೆ ಸಿಟ್ಟು ಬರುತ್ತಿತ್ತು. ಇನ್ನು ಇದೆಲ್ಲದರ ನಡುವೆ ಹೊಟ್ಟೆ ಹಸಿವನ್ನು ಏನಾದರೂ ತಿಂದು ನೀಗಿಸುತ್ತಿದ್ದೆ. ಆದರೆ ಆ ಹಸಿವು ನಾನು ಎಷ್ಟು ಪ್ರಯತ್ನ ಪಟ್ಟರೂ ಸಹಿತ ಕಡಿಮೆಯಾಗುತ್ತಿರಲಿಲ್ಲ. ಮನೆಯಲ್ಲಿದ್ದಾಗ ನಾನು ಆಗಾಗ ಕೈಕೆಲಸ ಮಾಡುತ್ತಿದ್ದೆ. ಹೀಗೆ ನನ್ನ ಕಷ್ಟದ ದಿನಗಳು ನಡೆಯುತ್ತಿದ್ದವು. ಆದರೆ ಒಂದು ದಿನ ನಡೆದ ಘಟನೆ ನನ್ನ ಜೀವನವನ್ನು ಬದಲಾಯಿಸುವಂತೆ ಮಾಡಿತು. ಅದೇನು ಎಂದರೆ, ನನ್ನ ತಂದೆಯ ದೂರದ ಸಂಬಂಧ ಅಂದಿಕರೊಬ್ಬರ ಮನೆಗೆ ನಾವೆಲ್ಲ ಕುಟುಂಬಸ್ಥರು ಹೋಗಿದ್ದೆವು. ಅವರು ಶ್ರೀಮಂತರು, ಕಾರು, ಬಂಗಲೆ ಎಲ್ಲ ಇತ್ತು. ಇನ್ನೂ ಇಷ್ಟೆಲ್ಲ ಇದ್ದರೂ ಅವರ ಮನೆಯಲ್ಲಿ ಕೇವಲ ಇವರೊಬ್ಬರೇ ಇದ್ದರು. ಅವರ ಮನೆಯಲ್ಲಿ ಯಾರೂ ಇಲ್ಲ. ರಜೆಗೆ ಅಂತ ಊರಿಗೆ ಹೋಗಿದ್ದರು. ಆಗ ಅವರು ನನ್ನ ತಂದೆಗೆ, ನನಗೂ ಬೇಜಾರಾಗುತ್ತೆ, ಇವಾಗ ಹೇಗಿದ್ದರು ರಜೆ ಇದೆ, ಎಲ್ಲರೂ ನಾಲ್ಕು ದಿನ ಇಲ್ಲೇ ಇರಿ ಎಂದಾಗ ನನ್ನ ತಂದೆ ಇಲ್ಲ, ಹೊಳದಲ್ಲಿ ಕೆಲಸ ಇದೆ, ಹೋಗಲೇಬೇಕು ಎಂದಾಗ ಕೊನೆಗೆ ಅವರು ನನ್ನನ್ನು ಒಂದೆರಡು ದಿನ ಬಿಟ್ಟು ಹೋಗುವಂತೆ ಒತ್ತಾಯ ಮಾಡಿದರು. ನನಗೆ ಅಲ್ಲಿ ಇರಲು ಮನಸ್ಸು ಇಲ್ಲದಿದ್ದರೂ ಸಹಿತ ಇರಬೇಕಾಗಿ ಬಂದಿತು. ಇವರೆಲ್ಲ ಸೇರಿ ನನ್ನ ಬಿಟ್ಟು ಊರಿಗೆ ಹೋದರು. ಇವರು ನನಗೆ ಮೊದಲಿನಿಂದ ಗೊತ್ತಿದ್ದರಿಂದ ಅಲ್ಲಿರಲು ಅಷ್ಟೇನೂ ಕಷ್ಟವೂ ಇರಲಿಲ್ಲ. ಹೀಗೆ ಒಂದೆರಡು ದಿನವಾದ ಬಳಿಕ ಒಂದು ದಿನ ಮನೆ ಕೆಲಸದ ದೀಪ ಆರು ಸುಮಾರಿಗೆ ಮನೆಗೆ ಬಂದು ಎಂದಿನಂತೆ ಪಾತ್ರೆ ತೊಳೆಯುವ, ಕಸ ಮತ್ತೆ ನೆಲ ಒರೆಸುವ ಕೆಲಸ ಮಾಡುತ್ತಿದ್ದರು. ನಾನು ನನ್ನ ಕೋಣೆಯಲ್ಲಿ ರೆಸ್ಟ್ ಮಾಡುತ್ತಿದ್ದೆ. ಸೂರ್ಯನ ಕಿರಣಗಳು ಇನ್ನೂ ಬಿದ್ದಿರಲಿಲ್ಲ. ಇನ್ನೂ ನಾನು ರೆಸ್ಟ್ ಮಾಡುತ್ತಿದ್ದಾಗ ಕಸಗುಡಿಸಿ ಪಾತ್ರೆ ತಟ್ಟ ತೊಳೆದು ನಂತರ ನೆಲ ಒರೆಸುವ ಶಬ್ದ ಕಿವಿಗೆ ಬೀಳುತ್ತಿತ್ತು. ಆದರೆ ಈ ಶಬ್ದವು ಒಮ್ಮೆದೊಮ್ಮೆಲೆ ನಿಂತು ಮನೆಯಲ್ಲಿ ನಿಶಬ್ದ ವಾತಾವರಣ ಇತ್ತು. ನಾನು ದೀಪ ತನ್ನ ಮನೆ ಕೆಲಸ ಮುಗಿಸಿ ಬೇರೆಯವರ ಮನೆಗೆ ಕೆಲಸಕ್ಕೆ ಹೋಗಿರಬಹುದು ಎಂದು ಶೌಚಕ್ಕೆ ಹೋಗಿ ವಾಪಸ್ ಬರುತ್ತಿದ್ದೆ. ಅದೇ ಹೊತ್ತಿಗೆ ಸ್ಟೋರ್ ರೂಮಿನಲ್ಲಿ ಏನೋ ಶಬ್ದ ಕೇಳಿದಂತೆ ಆಯಿತು. ಇದೇನೋ ಇಷ್ಟೊತ್ತಲ್ಲಿ ಇಲ್ಲಿ ಯಾರು ಏನು ಮಾಡ್ತಾ ಇದ್ದಾರೆ ಎಂದು ನೋಡಿದಾಗ ನನಗೆ ಬೇರೆ ಶಬ್ದ ಕೇಳೋಕೆ ಶುರುವಾಯಿತು. ನನಗೆ ಕುತೂಹಲ ಎನಿಸಿ ಮೇಲಿನ ಕಿಟಕಿಯಿಂದ ಒಳಗೆ ನೋಡಿದರೆ ಆಯಿತು ಎಂದು ನೋಡೋಕೆ ಪ್ರಯತ್ನ ಮಾಡ್ತಾ ಇದ್ದಾಗಲೇ ಅಲ್ಲಿನ ದೃಶ್ಯ ನೋಡಿ ನಾನು ಗಾಬರಿಯಾಗಿದ್ದೆ. ಅಂಕಲ್ ಮತ್ತು ದೀಪ ಆ ಸಿನಿಮಾದಲ್ಲಿನ ರೀತಿಯಂತೆ ನಟನೆ ಮಾಡ್ತಾ ಇದ್ದರು. ನೇರವಾಗಿ ಎಂದಿಗೂ ನೋಡದ ನನಗೆ ಇಬ್ಬರ ನಟನೆಯನ್ನು ಕಂಡು ಗಾಬರಿಯಾಗಿದ್ದೆ. ಅವರು ತಮ್ಮ ಕೆಲಸದಲ್ಲಿ ಬಿಸಿಯಾಗಿದ್ದರು. ನಾನು ಅದನ್ನು ನೋಡುತ್ತಾ ಕಣ್ಣು ಪಿಳುಕಿಸದೆ ನೋಡುತ್ತಾ ಇದ್ದೆ. ಏನು ಮಾಡಬೇಕೆಂದು ನನಗೆ ಗೊತ್ತಾಗಲಿಲ್ಲ. ಅವರ ಆರ್ಭಟವನ್ನು ಕಂಡ ನನಗೆ ಸ್ವಲ್ಪ ಹೆದರಿಕೆಯೂ ಆಗಿತ್ತು. ಆಗ ಮನೆ ಕೆಲಸದವರು ಅಂಕಲ್ಗೆ ಯಾರು ಮನೆಗೆ ಬಂದಿದ್ದಾರೆ ಎಂದು ಕೇಳಿದಾಗ ಅಂಕಲ್ ಅದು ನನ್ನ ದೂರದ ಸಂಬಂಧಿ, ಹೆದರಬೇಕಾಗಿಲ್ಲ, ಇನ್ನೊಂದು ನಾಲ್ಕೈದು ದಿನ ಇರ್ತಾರೆ ಎಂದರು. ಆಗ ಅವರು ಒಂದು ವೇಳೆ ಈ ವಿಷಯ ಗೊತ್ತಾದರೆ ಎಂದಾಗ ಅಂಕಲ್ ಇವಾಗ ನೀನು ಮಾತಾಡಿದರೆ ಲೇಟ್ ಆಗುತ್ತೆ, ನಾನು ಸುಮ್ಮನೆ ನನ್ನ ಕೆಲಸ ಮಾಡ್ತೀನಿ ಎಂದು ಜೋರಾಗಿ ನಟಿಸೋಕೆ ಶುರು ಮಾಡಿದರು. ಆಮೇಲೆ ಅಂಕಲ್ ಮೇಲೆ ಅವರು ಮೇಲೆ ಕುಳಿತು ಡ್ಯಾನ್ಸ್ ಮಾಡೋಕೆ ಶುರು ಮಾಡಿ ನಡು ನಡುವೆ ಹಾಡನ್ನು ಕೂಡ ಹಾಡಿದರು. ಇವರ ಮಾತುಗಳನ್ನೆಲ್ಲ ಕೇಳಿ ಇವರ ನಟನೆಯನ್ನು ನೋಡಿ ನನಗೆ ತಡೆಯಲಾಗಲಿಲ್ಲ. ಕೂಡಲೇ ಅಲ್ಲಿಂದ ವಾಪಸ್ ಕೊನೆಗೆ ಬಂದಾಗ ನನಗೆ ಅದೇ ದೃಶ್ಯ ಕಣ್ಣು ಮುಂದೆ ಬರುತ್ತಿತ್ತು. ಏನು ಮಾಡಬೇಕೆಂದು ಗೊತ್ತಾಗದೆ ಗೊಂದಲದಲ್ಲಿ ಇದ್ದಾಗ ಕೊನೆಗೆ ಕೈಕೆಲಸ ಮಾಡಿ ಸಮಾಧಾನ ಮಾಡಿಕೊಂಡು ನೀರು ಕುಡಿದು ಮತ್ತೆ ರೆಸ್ಟ್ ಮಾಡಿದೆ. ನಾನು ಎದ್ದು ಅಡುಗೆ ಮನೆ ಕಡೆಗೆ ಹೋದಾಗ ಅದಾಗಲೇ ಸೂರ್ಯ ನೆತ್ತಿ ಮೇಲೆ ಬಂದಿದ್ದ ಅವರು ಮೈಮೇಲೆ ನೀರು ಸುರಿದುಕೊಂಡು ಹೊರಗೆ ಬಂದರು. ಅವರನ್ನು ಕಂಡ ನನಗೆ ಏನು ಹೇಳಬೇಕೆಂದು ಗೊತ್ತಾಗದೆ ಸುಮ್ಮನೆ ಇದ್ದೆ. ಆಗ ಅವರು ಇವತ್ತು ರಜೆ ಇದೆ, ಎಲ್ಲೂ ಹೊರಗೆ ಹೋಗೋದಿಲ್ಲ, ಯಾಕೋ ಸುಸ್ತಾಗಿದೆ ಎಂದರು. ಆಗ ನಾನು ಮನಸ್ಸಿನಲ್ಲಿ ನಲ್ಲಿ ಹೀಗೆ ಬೆಳ್ಳಂಬೆಳಿಗ್ಗೆ ಅಷ್ಟೊತ್ತು ಕೆಲಸ ಮಾಡಿದರೆ ಸುಸ್ತಾಗದೇ ಇರುತ್ತಾ ಎಂದುಕೊಂಡು ಸುಮ್ಮನಾದೆ. ಆಮೇಲೆ ಅವರಿಗೆ ಸರಿ ಅಂತ ಹೇಳಿದೆ. ಅವತ್ತು ಮನೆಯಲ್ಲಿ ಮಧ್ಯಾಹ್ನ ಹೊತ್ತಿಗೆ ಹೀಗೆ ಮೊಬೈಲ್ನಲ್ಲಿ ರೀಲ್ಸ್ ನೋಡ್ತಾ ಇದ್ದಾಗ ನನಗೆ ಯಾಕೋ ಒಂದು ವಿಚಾರ ಹೊಳೆಯಿತು. ನಾನು ಇವಾಗ ಹೇಗಿದ್ದರೂ ನಮ್ಮೂರಲ್ಲಿಲ್ಲ, ನನಗೂ ಕಾಲೇಜಿನಲ್ಲಿ ಯಾರಿಲ್ಲ, ಹೇಗಾದರೂ ಮಾಡಿ ಇಲ್ಲಿಂದ ಹೋಗುವ ಮುಂಚೆ ಚಾನ್ಸ್ ಸಿಕ್ಕರೆ ಎಂಬ ಯೋಚನೆಗಳು ಮನದಲ್ಲಿ ಬರತೊಡಗಿದ್ದವು. ಆದರೆ ಏನಾದರೂ ಅನಾಹುತವಾದರೆ ನನಗೆ ಕಷ್ಟ ಆಗುತ್ತೆ ಎಂದು ಮತ್ತೊಂದೆಡೆ ವಿಚಾರಗಳು ಬರುತ್ತಿದ್ದವು. ಹೀಗೆ ಮನಸ್ಸಿನಲ್ಲಿ ಉತ್ತರವಿಲ್ಲದ ನೂರಾರು ಪ್ರಶ್ನೆಗಳು ನನ್ನ ಕಾಡುತ್ತಲೇ ಇದ್ದವು. ಹೀಗೆ ಏನು ಮಾಡಬೇಕು ಎಂದು ದಿಕ್ಕು ತೋಚದೆ ಇದ್ದಾಗಲೇ ಒಂದು ನಿರ್ಧಾರವನ್ನು ಮಾಡಿಬಿಟ್ಟಿದ್ದೆ. ಅವತ್ತು ಅವರು ಮನೆಯಲ್ಲಿಯೇ ಇದ್ದಿದ್ದರಿಂದ ಅವರ ಜೊತೆಗೆ ಹೊರಗಡೆ ಊರೆಲ್ಲ ಸುತ್ತಾಡಿ ಶಾಪಿಂಗ್ ಮಾಡಿ ಸಾಯಂಕಾಲ ಎಂಟರ ಹೊತ್ತಿಗೆ ಮನೆಗೆ ಬಂದೆ. ಆದರೆ ಹೀಗೆ ಬರುವ ಮುಂಚೆ ನಾನು ಕೆಲಸಕ್ಕೆ ಬೇಕಾದ ಸಾಮಗ್ರಿ ಕೂಡ ಖರೀದಿ ಮಾಡಿ ನನ್ನ ಬಳಿ ಇಟ್ಟುಕೊಂಡಿದ್ದೆ. ಆಮೇಲೆ ಮನೆಗೆ ಬಂದ ಮೇಲೆ ಟಿವಿ ನೋಡುತ್ತಾ ಕೂತಿದ್ದೆವು. ಆಗ ನನಗೆ ಮತ್ತೆ ಮತ್ತೆ ಯೋಚನೆ ನನ್ನ ತಲೆ ಕೆಟ್ಟಂತೆ ಆಗಿತ್ತು. ಅದೇ ಹೊತ್ತಿಗೆ ಟಿವಿಯಲ್ಲಿ ಒಂದು ಬೇರೆ ತರಹದ ದೃಶ್ಯ ಬರ್ತಾ ಇತ್ತು. ಇವರು ನನ್ನ ಪಕ್ಕದಲ್ಲಿ ಕೂತಿದ್ದರು. ಆಗ ಮೃದುವಾದ ವಸ್ತುವನ್ನು ಅವರಿಗೆ ತಾಗುವವರೆಗೆ ಮೇಲಿಂದ ಮೇಲೆ ಮಾಡಿದಾಗ ಅವರಿಗೆ ಎಲ್ಲವೂ ಅರ್ಥವಾಗಿ ಅವರು ನನಗೆ ಟಿವಿಯಲ್ಲಿ ಬರುತ್ತಿದ್ದ ದೃಶ್ಯಕ್ಕಿಂತ ಚೆನ್ನಾಗಿ ನಟನೆಯನ್ನು ಹೇಳಿದರು. ನಾನು ಮೇಲೆ ಹತ್ತಿ ಹಾಡು ಹಾಡುತ್ತಾ ಡ್ಯಾನ್ಸ್ ಮಾಡುತ್ತಾ ಇದ್ದೆ. ಕೊನೆಗೆ ಎಲ್ಲವೂ ಮುಗಿಯಿತು. ಹೀಗೆ ನಾನು ಅಲ್ಲಿ ಇರುವವರೆಗೆ ಅವರ ಜೊತೆಗೆ ನಾನು ಚೆನ್ನಾಗಿ ಆ ನಟನೆಯನ್ನು ಮಾಡಿದೆ. ಮೊದಲೇ ಹಲವು ವರ್ಷಗಳ ಕಾಲ ಅನುಭವವಿದ್ದ ಅವರು ಬೇರೆ ಬೇರೆ ತಂತ್ರಗಳನ್ನು ಹೇಳಿಕೊಟ್ಟು ಎಲ್ಲವನ್ನೂ ತಿಳಿಸಿಕೊಟ್ಟರು. ಕೇವಲ ಮೂರು ದಿನದಲ್ಲಿ ನನಗೆ ನಡೆಯಲು ಆಗದಂತೆ ಡ್ಯಾನ್ಸ್ ಮಾಡಿಬಿಟ್ಟಿದ್ದೆ. ಇನ್ನು ಅವರು ಕೆಲವೊಮ್ಮೆ ವರ್ಕ್ ಫ್ರಮ್ ಹೋಮ್ ಮಾಡುತ್ತಾ ಮನೆಯಲ್ಲಿ ಒಟ್ಟಿಗೆ ಇದ್ದಾಗ ಆ ಕೆಲಸಕ್ಕೆ ನಾನು ಸಹಾಯ ಮಾಡುತ್ತಿದ್ದೆ. ಅವರು ನನ್ನ ಕೆಲಸವನ್ನು ಕಂಡು ಹೊಗಳುತ್ತಿದ್ದರು. ಕೆಲವು ದಿನಗಳ ಬಳಿಕ ನನಗೆ ಯಾಕೋ ಬೇಜಾರು ಎನಿಸಿತು. ಇದಾದ ಮೇಲೆ ನಾನು ಊರಿಗೆ ಬಂದ ಮೇಲೆ ಡ್ಯಾನ್ಸ್ ಮಾಡುವ ಅವಕಾಶವಿರಲಿಲ್ಲ. ಆದರೆ ಅವರ ಜೊತೆಗೆ ಮಾಡಿದ ಡ್ಯಾನ್ಸ್ ಮತ್ತೆ ನೆನಪಿಗೆ ಬರುತ್ತೆ. ನಾನಾಗಲೇ ಅವರಿಗೆ ಫೋನ್ ಮಾಡಿದರು ಸಹಿತ ಅವರು ನನ್ನ ಜೊತೆಗೆ ಮಾತನಾಡುತ್ತಿದ್ದಿಲ್ಲ. ಅವರು ನನಗೆ ಇದೆಲ್ಲ ಬೇಡ, ತಪ್ಪು ಇದು, ಅವರು ಇದೆಲ್ಲ ಒಳ್ಳೆಯದಲ್ಲ, ನೀನು ಇನ್ನೂ ಸಾಕಷ್ಟು ಜೀವನ ಮಾಡಬೇಕು, ಅಲ್ಲದೆ ಇದೆಲ್ಲ ಕೆಟ್ಟದ್ದು, ಇನ್ನು ಮುಂದೆ ನನಗೆ ಫೋನ್ ಮಾಡಬೇಡ ಎಂದು ತಿಳುವಳಿಕೆ ಹೇಳಿದರು. ಅವರು ಹೇಳಿದ್ದು ನನಗೂ ಅದು ಸರಿ ಎನಿಸಿತು. ಹೀಗೆ ಗೊತ್ತಿದ್ದು ಗೊತ್ತಿಲ್ಲದೆ ಕೆಲವೊಮ್ಮೆ ಕೆಲ ಘಟನೆಗಳು ನಡೆದಾಗ ಅವನ್ನು ಮುಂದುವರಿಸಬಾರದು ಎಂದು ನಿರ್ಧಾರ ಮಾಡಿದೆ. ಆಮೇಲೆ ಮೇಲೆ ಅವರು ಹೇಳಿದ್ದು ನಿಜ ಎನಿಸಿತು. ಹೀಗಾಗಿ ಕೆಲವೊಮ್ಮೆ ಅಚಾನಕ್ಕಾಗಿ ನಡೆದಿರುವಂತಹ ಘಟನೆಗಳನ್ನು ಮುಂದುವರೆಸಬಾರದು. ಆದರೆ ನಾನು ಮಾಡಿದ್ದು ಸರಿಯೋ ತಪ್ಪೋ ನನಗೂ ಗೊತ್ತಿಲ್ಲ. ಆದರೆ ಯಾರು ಹೀಗೆ ಮಾಡಬಾರದು, ಇದರಿಂದ ತೊಂದರೆಗಳು ಜಾಸ್ತಿ ಆಗುತ್ತೆ ಹೊರತು ಅನುಕೂಲವಲ್ಲ. ಅಲ್ಲದೆ ನಾವು ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಸ್ಫೂರ್ತಿದಾಯಕ ಬೇರೆ ಬೇರೆ ಕತೆಗಳ ಬಗ್ಗೆ ತಿಳಿಯಬೇಕು. ಇವೆಲ್ಲವೂ ಕಾಲ್ಪನಿಕವಾಗಿದ್ದು ಈ ಕತೆಗಳನ್ನು ಕತೆಯಾಗಿ ಮಾತ್ರ ಕಾಣಬೇಕು. ನಿಜ ಜೀವನಕ್ಕೆ ಮತ್ತೆ ಇದಕ್ಕೆ ಸಾಕಷ್ಟು ವ್ಯತ್ಯಾಸ ಇದ್ದು ಸಮಾಜದಲ್ಲಿ ಇದಕ್ಕೆಲ್ಲ ಅವಕಾಶವಿಲ್ಲ. ಇಂಥವುಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಯಾರೇ ಆಗಲಿ ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯುತವಾಗಿ ಜೀವನ ನಡೆಸಬೇಕು. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ತಪ್ಪುಗಳನ್ನು ಮಾಡಬಾರದು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ. ಆದ.